ನಮಸ್ಕಾರ ಸ್ನೇಹಿತರೆ, ಇವತ್ತು ಬಿಗ್ ಬಾಸ್ ಅವರ ಕಡೆಯಿಂದ ಅತಿಥಿಗಳ ಮನದಾಳದ ಮಾತುಗಳು ಅಂತ ಒಂದು ನೂತನ ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ಗೆಸ್ಟ್ಗಳು ತಮ್ಮದ ಹೃದಯದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಅವರು ಹೇಳಿದ ಮಾತುಗಳೆಲ್ಲ ತುಂಬ ಭಾವುಕತೆ ಕಾಣಿಸ್ತಾ ಇತ್ತು. ತಮ್ಮ ಜರ್ನಿ, ತಮ್ಮ ಅನುಭವ, ತಮ್ಮ ಕಷ್ಟ ಇವೆಲ್ಲ ಶೇರ್ ಮಾಡಿದ್ದಾರೆ. ಮನೆಯ ಸದಸ್ಯರಿಗೂ ನೋಡ್ತಾ ಇದ್ದ ಜನರಿಗೂ ಕಣ್ಣೀರಾಗೋ ಕ್ಷಣ ಇತ್ತು. ಈ ಎಪಿಸೋಡ್ ಕಟ್ ಎಡಿಟ್ ಸರಿಯಾಗಿ ಮಾಡಿದರೆ ತುಂಬ ಬ್ಯೂಟಿಫುಲ್ ಆಗಿರ್ತಾ ಇತ್ತು. ಲೈವ್ ನೋಡಿದವರು ಇರ್ತಾರೆ, ನಿನ್ನೆ ಎಪಿಸೋಡ್ ಜೊತೆಗೆ ಇವತ್ತಿನ ಸಿಚುವೇಶನ್ಗಳು ಫುಲ್ ಫೀಲ್ ಕೊಡ್ತಾ ಇದೆ ಅಂತ. ಗೆಸ್ಟ್ಗಳು ಹೇಳ್ತಾರೆ, ಈ ಶೋ ನಮಗೆ ಲೈಫ್ಗಾಗಿ ನೆನಪಾಗಿರೋ ಮೌಲ್ಯದ ಕ್ಷಣಗಳನ್ನು ಕೊಟ್ಟಿದೆ. ಅದು ನಿಜ, ಯಾಕಂದರೆ ಎಲ್ಲರಿಗೂ ಈ ಥರ ಅವಕಾಶ ಸಿಗೋದಿಲ್ಲ ಮತ್ತು ಈ ಮನೆಗೆ ಬಂದವರು ತಮ್ಮ ಬದುಕಿನ ಹೊಸ ಬಾಗಿಲನ್ನೇ ತೆರೆದುಕೊಂಡು ಹೋಗ್ತಿದ್ದಾರೆ. ಇವರ ಜೀವನ ಬದಲಾವಣೆ ಆಗೋದು ಕೇವಲ ಶೋನ ಕಾರಣಕ್ಕಲ್ಲ, ಅವರು ಯೂಸ್ ಮಾಡಿಕೊಂಡ ರೀತಿ, ಅವರ ವರ್ತನೆ, ಜನರ ಜೊತೆ connection, all together create the impact. Ugramm Manjanna, Rajat, Gilli, Chaitra ಇವರ ಬಗ್ಗೆ ಹೊರಗಡೆ ಮಿಕ್ಸ್ಡ್ ಒಪಿನಿಯನ್ ಇತ್ತು. ಕಳೆದ ಶೋಗಳು, ರಿಮೋರ್ಸ್ ಕ್ಲಿಪ್ ಇವನ್ನ ನೋಡಿ ಜನ ಜಡ್ಜ್ಮೆಂಟ್ ಮಾಡಿರ್ತಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ನಿಜವಾದ ವ್ಯಕ್ತಿ ಯಾವ ರೀತಿ ಬದುಕುತ್ತಾರೆ, ತಮ್ಮ ನೈಜ ವೈಯಕ್ತಿಕ ಏನು, ಅದೇ ಜನರಿಗೆ ಕಾಣಿಸ್ತಾ ಬಂದಿದೆ. ಗಿಲ್ಲಿ ಬಗ್ಗೆ ಸ್ವಲ್ಪ ಜನ ಹಿಂಗಿರ್ತಿದ್ದಾನೆ, ಅವನು ಹಂಗಿರ್ತಾನೆ ಅನ್ಕೊಂಡಿದ್ವಿ.
ಬಿಗ್ ಬಾಸ್ ಒಂದು ವ್ಯಕ್ತಿನ ನೆಗೆಟಿವ್ ಇಮೇಜ್ ಅನ್ನು ಬದಲಾವಣೆ ಮಾಡಬಲ್ಲ ದೊಡ್ಡ ಸ್ಟೇಜ್. ಚೈತ್ರ ಕುರಿತಾಗಿ ಹೊರಗಡೆ ತುಂಬ ನೆಗೆಟಿವಿಟಿ ಇತ್ತು. ಬಿಗ್ ಬಾಸ್ ಮನೆಗೆ ಬಂದ ಬಳಿಕ ಅವರ ನಿಜವಾದ struggle, behaviour, emotional all clear ಆಗಿ ಜನರಿಗೆ ತೋರಿತು. ಅವರಿಗೆ ಈಗ ತಮ್ಮ ಜೀವನ ಕಟ್ಟಿಕೊಡಲು ಹೊಸ ಅವಕಾಶ ಸಿಕ್ಕಿವೆ. ಲೋಕ್, ಶೋಸ್, ಈವೆಂಟ್ಸ್ ಎಲ್ಲವೂ ಪಾಸಿಟಿವ್ ಮಾರ್ಗ. ಇನ್ನು ಧ್ರುವ, ಮಂಜಣ್ಣ, ರಜತ್ ಜನ ಎಲ್ಲ ಹೇಳ್ತಾರೆ, ಈ ಶೋನಲ್ಲಿ ನಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್. ಅವರಿಗೆ ಮನೆ, ಪ್ರೀತಿ, ರಿಜಿಗೇಷನ್ ಇವೆಲ್ಲ ಬಿಗ್ ಬಾಸ್ ಕೊಟ್ಟ ಕೊಡುಗೆ. ಒಬ್ಬೊಬ್ಬರಿಗೂ ಈ ಮನೆ ಬೇರೆ ರೀತಿ ಪರಿಣಾಮ ಬೀರೋದು. ಆದರೆ ಒಟ್ಟಿನಲ್ಲಿ Bigg Boss is life changing platform. ಇಲ್ಲಿ ಯಾರೂ ಕೆಟ್ಟವರಲ್ಲ. ಸಿಚುವೇಶನ್ ಹೇಗಿದ್ರೂ ಎಮೋಷನಲ್ ಏರಿಳಿತ ಇರುತ್ತೆ. ಅದಕ್ಕೆ ತಕ್ಕಂತೆ ಪ್ರತಿಯೊಬ್ಬರೂ ತಮ್ಮರಾದ ರಿಯಾಕ್ಷನ್ ಕೊಡ್ತಾರೆ. ರಿಯಲ್ ಲೈಫ್ನಲ್ಲೂ ಇದೆ. ನಮ್ಮ ಬಗ್ಗೆ ಎಲ್ಲರೂ ಒಂದೇ ಥರ ಯೋಚಿಸೋದಿಲ್ಲ. ಶೋನಲ್ಲಿ ಒಮ್ಮೆ ಒಳ್ಳೆ ಡಿಸಿಷನ್, ಒಮ್ಮೆ ಬ್ಯಾಡ್ ಡಿಸಿಷನ್, ಒಮ್ಮೊಮ್ಮೆ ಜಗಳ, ಮತ್ತೊಮ್ಮೆ ಪಾಸಿಟಿವ್ ಡಿಸಿಷನ್. ಇದು ಒಂದು ಜರ್ನಿಯ 100 ದಿನಗಳ ಪ್ರಯಾಣ. ಗೈಸ್, ಒಂದು ರಿಕ್ವೆಸ್ಟ್, ಯಾರನ್ನ ವೈಯಕ್ತಿಕವಾಗಿ ಹೇಟ್ ಮಾಡಬೇಡಿ. ತಪ್ಪಿದ್ರೆ ತಪ್ಪು ಅಂತ ಹೇಳೋಣ ಅಷ್ಟೇ. ವೈಯಕ್ತಿಕಕ್ಕೆ ಬೈ ಕಾಮೆಂಟ್ಸ್, ಟಾಕ್ಸಿಕ್ ಮೆಸೇಜ್ ಕೊಡೋದು ಬೇಡ. ಇವರು ಎಲ್ಲರೂ ತಮ್ಮ ಫ್ಯೂಚರ್ ಮತ್ತು ಫ್ಯಾಮಿಲಿಗಾಗಿ ಹೋರಾಡ್ತಿರೋದು. ರಿವ್ಯೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.